ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇವತ್ತು ಎಲೆಕ್ಟ್ರಿಕಲ್ ವಿಡಿಯೋ ಬಿಟ್ಬಿಟ್ಟು ಯಾವುದೋ ಪೇಂಟಿಂಗ್ ಮಾಡ್ತಾರೋ ವಿಡಿಯೋ ಆಗ್ತಾ ಇದ್ದಾರೆ, ಏನು ಕತೆ ಏನು ಸಮಾಚಾರ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ.
ನನ್ನ ಟೈಮ್ ಕೆಟ್ಟದಾಗಿದೆ ಅಷ್ಟೇ, ಆದರೆ ನಾನು ಒಳ್ಳೆಯವನೇ ಅಲ್ವಾ? ಯಾಕೆ ಯಾರೂ ನನ್ನ ಅರ್ಥ ಮಾಡ್ಕೋತಾ ಇಲ್ಲ? ಹ್ಮ್. ಇರಲಿ, ಸೋತಿದ್ದೀನಿ ಅಷ್ಟೇ, ಸತ್ತಿಲ್ಲ. ನಾನು ಸಾಯೋ ಅಷ್ಟರಲ್ಲಿ ಏನಾದರೂ ಸಾಧಿಸ್ಬಿಟ್ಟೆ ಹೋಗ್ತೀನಿ.
ಎಲ್ಲರ ಥರ ಬಾಲ್ಯದಲ್ಲಿ ಓಡಾಡಿಕೊಂಡು ಖುಷಿ ಖುಷಿಯಾಗಿ ಇದ್ದ ನನಗೆ ದಿಢೀರನೆ ಒಂದು ಆಘಾತ ಕಾಯ್ದಿತ್ತು. ಅದು ನನ್ನ ತಂದೆ ತೀರ್ಕೊಂಡ್ಬಿಡ್ತಾರೆ. ಅದಾದಮೇಲೆ ಸಂಸಾರದ ಹೊಣೆ ನನ್ನ ಮೇಲೆ ಬರುತ್ತೆ. ಅದಾದಮೇಲೆ ಹಲವಾರು ಥರ ಕೆಲಸಗಳನ್ನ ಮಾಡ್ತೀನಿ, ಯಾವುದು ನನ್ನ ಕೈ ಹಿಡಿಯಲ್ಲ. ಜೊತೆಗೆ ನಂಬಿದ ಸ್ನೇಹಿತರೆಲ್ಲ ಕೈ ಕೊಟ್ಬಿಡ್ತಾರೆ. ಆಗ ವಿಧಿ ಆಟನೇ ಬೇರೆ ಇತ್ತು. ನನ್ನ ಸುತ್ತಮುತ್ತ ನನ್ನ ಜೊತೆಗಿದ್ದವರೇ ನನ್ನನ್ನು ಆಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಇವನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ, ಮಾಡಿದ ಕೆಲಸ ಎಲ್ಲ ಲಾಸ್ ಆಗುತ್ತೆ, ಇವನ್ ಹಿಂದೆ ಇದ್ರೆ ಅಷ್ಟೇ ನಾವು ಲಾಸ್ ಆಗ್ತೀವಿ ಅಂತ ನನ್ನ ಕೈ ಬಿಟ್ಬಿಡ್ತಾರೆ. ಆಗ ನನ್ನ ಕೈ ಹಿಡಿದಿದ್ದ ಕೆಲಸನೇ ಈ ನನ್ನ ಪೈಂಟ್ ಕೆಲಸ. ಇದು ಒಂಥರ ಅದೃಷ್ಟವಾಗಿ ನನಗೆ ಸಿಕ್ಕಿದ ವರದಾನ. ಈ ಕೆಲಸನ ನಮ್ಮ ತಂದೆ ಮಾಡ್ತಿದ್ರು, ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಹಠ ತೊಟ್ಟು ಕಂಟಿನ್ಯೂ ಮಾಡಿದೆ. ಆ ಕೆಲಸದಿಂದ ಒಂದೊಂದೇ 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 ಕಲಿತಾ ಸುಮಾರು ಜನ ಅನ್ಕೊಂತೀರಾ ಇದು ಪ್ರಮೋಷನ್ ವಿಡಿಯೋ ಅಂತ, ಅದು ಸುಳ್ಳು. ಇದು ನನ್ನ ಸ್ನೇಹಿತನ ನಿಜವಾದ ನೈಜ ಕತೆ. ಯಾಕೆ ಮಾತು ಹೇಳ್ತಾ ಏನಂದ್ರೆ, ಕಷ್ಟಪಟ್ಟವ್ರಿಗೆ ದೇವರು ಎಲ್ಲೋ ಒಂದ್ ಕಡೆ ಕೈ ಹಿಡಿತಾನೆ ಅನ್ನೋದಕ್ಕೆ ಕಾರಣನೇ ಈ ನನ್ನ ಸ್ನೇಹಿತ. ದಯವಿಟ್ಟು ನಿಮ್ಗೇನಾದರೂ ಈ ಥರ ತ್ರೀ ತ್ರೀ ಡಿ ಡಿಸೈನ್ ಇರ್ಬೋದು, ಒಳ್ಳೆ ವಾಲ್ ಪೇಂಟಿಂಗ್ ಇರ್ಬೋದು, ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಮಕೂರು, ಕುಣಿಗಲ್ಲು, ಬೆಂಗಳೂರು ಸುತ್ತಮುತ್ತ ಎಲ್ಲೇ ಇದ್ದರೂ ಕೆಲಸ ಮಾಡಿಕೊಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದಿರ ಫಾಲೋ ಮಾಡಿ. ಜೈ ಎಲೆಕ್ಟ್ರಿಕಲ್, ಹಾಗೆ ಜೈ ಪೈಂಟರ್ಸ್. ಯಾಕೆ ಮಾತು ಹೇಳ್ತಾ ಏನಂದರೆ ಪೈಂಟ್ರ್ ಕಷ್ಟ ತುಂಬಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಪೈಂಟ್ರ್ ವಿಡಿಯೋಗಳನ್ನ ಹಾಕ್ತೀನಿ.